Mangaluru ಇನ ಪಿವಿಎಸ್ ಬಳಿಯ ಓಷಿಯನ್ ಪರ್ಲ್ ಹೋಟೆಲ್ನಲ್ಲಿ ಕ್ರೇನಿಯೋಫೇಶಿಯಲ್ ಅನೆಮೆಲಿಸ್ ಕೇಂದ್ರದ ಆಡಳಿತ ನಿರ್ದೇಶಕ ಹಾಗೂ ಕಲಾವಿದ ಡಾಕ್ಟರ್ ಅಖ್ತರ್ ಹುಸೇನ್ ರವರ ವೇದಿಕ್ ಇನ್ಸ್ಪಿರೇಷನ್ ಕಲಾ ಪ್ರದರ್ಶನ ಶನಿವಾರ ಉದ್ಘಾಟನೆಗೊಂಡಿತು. ರುದ್ರಾಕ್ಷಿ, ಆಶ್ಲೇಷ, ನಿರ್ಮುಕ್ತ, ಗಜಾನನ, ಕಾಳಿ, ಭೌತಿಕ, ಸಮಯೋನಿ, ಸಿಂಧೂರ, ನೃತ್ಯ, ಅಗ್ನಿಹೋಮ, ಆರೋಹ, ಚಕ್ರಾಸ್, ಸಮಾಪ್ತಿ ಹೀಗೆ ವೇದ ಪರಂಪರೆಯ ವೈಭವವನ್ನು ಸಾರುವ ಒಂದಕ್ಕಿಂತ ಒಂದು ವಿಭಿನ್ನ ಚಿತ್ರಕಲೆಗಳು ಪ್ರೇಕ್ಷಕರನ್ನ ಆಕರ್ಷಿಸ್ತಾ ಇದೆ. ವೃತ್ತಿಯಲ್ಲಿ ದಂತ ವೈದ್ಯರಾಗಿರುವ ಹಾಗೂ ಹವ್ಯಾಸಿ ಕಲಾವಿದರಾಗಿರುವ ಡಾಕ್ಟರ್ ಅಖ್ತರ್ ಹುಸೇನ್ ರವರು ತಮ್ಮ ವೃತ್ತಿಯ ವಿನೂತನ ತಂತ್ರಜ್ಞಾನವನ್ನೇ ಬಳಸಿಕೊಂಡು ಕುಂಚದ ಮೂಲಕ ವೇದ ಪರಂಪರೆಗೆ ಹೊಸ ಸ್ಪರ್ಶವನ್ನ ನೀಡಿದ್ದಾರೆ. ಎರಡು ದಿನಗಳ ಕಲಾ ಪ್ರದರ್ಶನದಲ್ಲಿ ಡಾಕ್ಟರ್ ಅಖ್ತರ್ ಹುಸೇನ್ ರವರ ಇಪ್ಪತ್ತೆರಡು ವಿನೂತನ ಶೈಲಿಯ ಕಲಾಕೃತಿಗಳು ಪ್ರದರ್ಶಿಸಲ್ಪಡ್ತಾ ಇದೆ. Photography, ಡಿಜಿಟಲ್ ವಿನ್ಯಾಸ ಮತ್ತು ಚಿತ್ರಕಲೆ ಪ್ರದರ್ಶನದಲ್ಲಿ ಒಳಗೊಂಡಿದ್ದು, ಸಾರ್ವಜನಿಕರಿಗೆ ವೀಕ್ಷಣೆಗೆ ಮುಕ್ತ ಅವಕಾಶವನ್ನ ಕಲ್ಪಿಸಲಾಗಿದೆ. ಅಕ್ಟೋಬರ್ ಇಪ್ಪತ್ತಾರರ ಭಾನುವಾರ ರಾತ್ರಿ ಎಂಟು ಗಂಟೆಯವರೆಗೆ ನಡೆಯುವ ಕಲಾ ಪ್ರದರ್ಶನವನ್ನ ಶನಿವಾರ ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜಾ ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಅವರು, ವೇದಗಳಿಂದ ಪ್ರೇರಿತರಾಗಿ ಡಾಕ್ಟರ್ ಅಖ್ತರ್ ರವರು ಈ ಕಲಾಕೃತಿಗಳನ್ನು ರಚಿಸಿರುವುದು ಹೊಸ ಅನುಭವವನ್ನ ನೀಡಿದೆ. ಬೀಜದಿಂದ ಮೊಳಕೆಯೊಡೆಯುವ ಪರಿ, ಬಿಂದಿಯಿಂದಾಗುವ ಪರಿಣಾಮ, ಸಮಾಪ್ತಿಯ ಕಲ್ಪನೆ ಎಲ್ಲವೂ ವಿಭಿನ್ನವಾಗಿದ್ದು, ದೀರ್ಘ ಜ್ಞಾನದ ಜೊತೆಗೆ ಅಧ್ಯಯನದ ಮೂಲಕ ಕಲಾಕೃತಿಗಳನ್ನು ರಚಿಸಿರುವುದು ಅಭಿನಂದನೀಯ ಎಂದರು.
ಯಾವ ಯಾವ ಪರಿಣಾಮಗಳು ಮನುಷ್ಯನ ಜೀವನದ ಮೇಲೆ ಬೀಳ್ತದೆ ಎಂಬುದನ್ನು ಬಹುಶಃ ಕಲೆಯ ಮೂಲಕ ಇವತ್ತು ನಮ್ಮನ್ನೆಲ್ಲ ತೋರಿಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ನಾನು ಅವರ ಜೊತೆ ಅವರು ಮಾಡಿದಂಥ ಆರ್ಟ್ ಅಥವಾ ಕಲೆ ಚಿತ್ರಗಳನ್ನು ವೀಕ್ಷಣೆ ಮಾಡಿದ್ದೇನೆ. ಬಹುಶಃ ನನಗೆ ಅನಿಸ್ತದೆ, this is first in kind which I am observing, I am watching today. ನನ್ನಕ್ಕೆ ಒಂದು ನನಗೆ ಒಂದು ಒಬ್ಬ ಶಾಸಕನಾಗಿ ನನಗೆ ಇದೊಂದು ನನ್ನದೇ ಆದಂಥ ಒಂದು ಹೊಸ ಅನುಭವ. ಒಬ್ಬ ಒಂದು ಬಿಂದಿ ತಲೆಗೆ ಹಾಕಿದರೆ ಅದು ಯಾವುದೆಲ್ಲ ಪರಿಣಾಮ ಮನುಷ್ಯನ ಜೀವನದಲ್ಲಿ ಬೀಳ್ತದೆ ಎಂಬುದನ್ನು ಒಂದು ಚಿತ್ರದ ಮೂಲಕ, ಅದನ್ನು ಆರ್ಟ್ ಮೂಲಕ ಅದನ್ನು ಎಕ್ಸ್ಪ್ಲೈನ್ ಮಾಡಿದ್ದಾರೆ.
ಕಲಾವಿದ ಡಾಕ್ಟರ್ ಅಖ್ತರ್ ಹುಸೇನ್ ಮಾತನಾಡಿ, ದಂತವೈದ್ಯಕೀಯದಲ್ಲಿ ಬಳಕೆ ಮಾಡುವ ಕೆಲವೊಂದು ವಸ್ತುಗಳನ್ನು ಬಳಸಿಕೊಂಡು ಕಳೆದ ಹದಿನೈದು ವರ್ಷಗಳಿಂದ ಈ ಹವ್ಯಾಸದಲ್ಲಿ ತೊಡಗಿಕೊಂಡಿದ್ದೇನೆ. ಅವುಗಳಲ್ಲಿ ಭಾರತದ ಐತಿಹಾಸಿಕ ವೈಭವಕ್ಕೆ ಸಾಕ್ಷಿಯಾಗಿರುವ ವೇದ ಪರಂಪರೆಯಿಂದ ಪ್ರೇರಿತನಾಗಿ ಅಧ್ಯಯನ ಮೂಲಕ ಮಾಡಿರುವ ಕೆಲ ಕೃತಿಗಳನ್ನು ಎರಡು ದಿನಗಳ ಪ್ರದರ್ಶನದಲ್ಲಿ ಇರಿಸಲಾಗಿದೆ. ಹೊಸ ವಿಧಾನದ ಮೂಲಕ ನಮ್ಮ ದೇವಾಲಯಗಳು, ಇಲ್ಲಿನ ಪರಂಪರೆಯನ್ನು ತೋರಿಸುವ ಪ್ರಯತ್ನ ಮಾಡಿದ್ದೇನೆ ಎಂದಿದ್ದಾರೆ.
ನಾನು ಆ್ಯಕ್ಚುಲಿ ಮುಸ್ಲಿಮ್ ಆದರೂ ಸಹ ನಮಗೆ ಎನ್ವೈರ್ಮೆಂಟಲ್ ಇನ್ಫ್ಲುಯೆನ್ಸಸ್ ಇರುತ್ತೆ. ಫ್ರೆಂಡ್ಸ್ ನೋಡ್ತೇವೆ, So that is in me. ಯಾವುದು we are a product of both our personal and the environmental. So I am fully accepting that, and we are living in a place like this which is so beautiful. See, ಇಂಡಿಯಾದಂಥ ಒಂದು ಕಲ್ಚರ್ ನಮಗೆ ಲೋಕದಲ್ಲಿ, I gone lot of place in the world, there is nothing like India. India Bharat ದೇಶ ಅಂತ ಒಂದು ಜಾಗ ಇಲ್ಲ. ಇಂಥ ಇಷ್ಟೊಂದು ಕಲ್ಚರ್, ಇಷ್ಟೊಂದು ರಿಲಿಜನ್, ಇಷ್ಟೊಂದು ಆ, ಬೇರೆ ಬೇರೆ what call festivals ಎಲ್ಲಿ ಸಹ ಇಲ್ಲ. So this is it's a gold mine for artist.
ಶಾಸಕ ವೇದವ್ಯಾಸ ಕಾಮತ್ ಆಗಮಿಸಿ ಚಿತ್ರ ಪ್ರದರ್ಶನ ವೀಕ್ಷಿಸಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಈ ವೇಳೆ ಮಾತನಾಡಿದ ಅವರು, ಡಾಕ್ಟರ್ ಅಖ್ತರ್ ಹುಸೇನ್ ಅಭೂತಪೂರ್ವ ಸಾಧಕ, ಇವರ ಈ ಪ್ರತಿಭೆ ಜಗದಗಲ ವ್ಯಾಪಿಸಲಿ ಎಂದು ಹಾರೈಸಿದರು.
ಡಾಕ್ಟರ್ ಅಖ್ತರ್ ಹುಸೇನ್ ಅವರಿಗೆ ನಿಮ್ಮ ಈ ಕೊಡುಗೆ ನಿಜವಾಗಿ ನಾನೊಂದು ಶಾಸಕನಾಗಿ, ಒಂದು ಕಲಾ ಪ್ರೇಮಿಯಾಗಿ ನಿಮ್ಮ ಈ ಕೈಚಳಕ, ನಿಮ್ಮ ಕೊಡುಗೆ ನಿಮಗೆ ದೇವರು ಒಳ್ಳೇದು ಮಾಡಲಿ, ಇನ್ನಷ್ಟು ಅಭೂತಪೂರ್ವ ಸಾಧನೆ ಮಾಡಲಿ ಮತ್ತು ನಿಮ್ಮ ಈ ಸಾಧನೆ ದೇಶ ವಿದೇಶಗಳಲ್ಲಿ ವಿಜೃಂಭಿಸಲಿ. ಅದರ ಮುಖಾಂತರ ನೀವು ಇಡೀ ಪ್ರಪಂಚಕ್ಕೆ ಅಖ್ತರ್ ಡಾಕ್ಟರ್ ಅಖ್ತರ್ ಹುಸೇನ್ ನಮ್ಮ ತುಳುನಾಡಿನ ಈ ಕರಾವಳಿ ಭಾಗದವರು ಅಂತೇಳುವಂಥದ್ದು ಗೊತ್ತಾಗುವಂಥ ರೀತಿಯ ವಾತಾವರಣ ನಿರ್ಮಾಣ ಆಗಲಿ. ಅದಕ್ಕೆ ನಾವು ಕೂಡ ನಿಮ್ಮೊಂದಿಗೆ ಇದ್ದೇವೆ ಅಂತ ಹೇಳುವಂಥ ಮಾತನ್ನು ಹೇಳ್ತಾ ಶುಭವನ್ನು ಕೊಡ್ತೇನೆ.
Thank you, thank you.